ಮುದ್ದು ವಿದ್ಯಾರ್ಥಿಗಳೇ, ಇಂದು ನಾವು ಮೂರನೇ ತರಗತಿಯ ಹನ್ನೊಂದನೆಯ ಪಾಠವನ್ನು ಕಲಿಯೋಣ. ಪಾಠದ ಹೆಸರು ಜಾತ್ರೆ. ಪಾಠ ಹನ್ನೊಂದು, ಜಾತ್ರೆ. ಈ ಪಾಠವನ್ನು ಓದುವುದರಿಂದ ನಾವು ಗಳಿಸುವ ಸಾಮರ್ಥ್ಯ ಏನು ಅಂತ ಮೊದಲು ನಾವು ತಿಳ್ಕೊಳ್ಬೇಕು. ಏನು ಸಾಮರ್ಥ್ಯವನ್ನ ಮುದ್ದು ಪುಟಾಣಿಗಳು ನೀವು ಗ್ರಹಿಸ್ತೀರಿ, ನೀವು ಗಳಿಸ್ತೀರಿ ಎನ್ನುವುದನ್ನು ತಿಳಿಯೋಣ. ಸಾಮರ್ಥ್ಯ: ಸೂಚನೆಗಳನ್ನು ಅನುಸರಿಸಿ ವಿವರಣಾತ್ಮಕ ವಾಕ್ಯಗಳನ್ನು ಬರೆಯುವುದು, ಕೊಟ್ಟಿರುವ ಪದಗಳ ಆಧಾರದಿಂದ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸುವುದು. ಅಂದರೆ ಯಾವುದಾದರೂ ಸೂಚನೆಯನ್ನ ನೀಡಿದಾಗ, ಯಾವುದಾದರೂ ವಾಕ್ಯಗಳನ್ನು ರಚಿಸಿ ವಿವರಣೆ ಮಾಡಿ ಎಂದು ತಿಳಿಸಿದಾಗ ಆ ವಿವರಣಾತ್ಮಕ ವಾಕ್ಯಗಳನ್ನು ಬರೆಯುವುದನ್ನು ನೀವು ಈ ಪಾಠದಿಂದ ಕಲಿತೀರಿ. ಹಾಗೂ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸುವುದು, ಯಾವುದಾದ್ರೂ ಒಂದು ಪದವನ್ನು ಕೊಟ್ಟಾಗ ಅದರ ಆಧಾರದ ಮೇಲೆ ವಾಕ್ಯಗಳ ರಚನೆಯನ್ನ ನೀವು ಕಲಿತುಕೊಳ್ಬೇಕು. ಪಾಠದ ಪ್ರವೇಶ. ನೀನು ಜಾತ್ರೆಯನ್ನು ನೋಡಿರುವೆಯಲ್ಲವೇ? ಅಲ್ಲಿ ಕಂಡ ದೃಶ್ಯಗಳನ್ನು, ಕೊಂಡ ತಿಂಡಿ ತಿನಿಸು, ಆಟಿಕೆಗಳನ್ನು ನೆನಪಿಸಿಕೋ. ನಿನ್ನಂತೆ ಇತರರೂ ಜಾತ್ರೆಗೆ ಹೋಗಿರುತ್ತಾರೆ, ಅವರ ಜಾತ್ರೆಯ ಅನುಭವವನ್ನು ತಿಳಿ. ಜಾತ್ರೆ ಅಂದರೆ ಎಲ್ಲ ಮಕ್ಕಳಿಗೂ ಇಷ್ಟ. ಅಲ್ಲಿ ಬರುವಂತಹ ಆಟದ ಸಾಮಾನುಗಳು, ತಿನ್ನುವಂತಹ ತಿಂಡಿ ತಿನಿಸುಗಳು, ಅಲ್ಲಿ ದೊರೆಯುವಂತಹ ಬೇರೆ ತರಹೇವಾರಿ ಮಿಠಾಯಿಗಳು ಎಲ್ಲರಿಗೂ ಇಷ್ಟ ಆಗ್ತದೆ ಅಲ್ವಾ? ಈ ಪಾಠದಲ್ಲಿ ನಾವು ಜಾತ್ರೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಊರ ಜಾತ್ರೆಯ ಸಂಭ್ರಮ. ರಥಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳಿಂದ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ನೋಡಿದಲ್ಲೆಲ್ಲ ಜನಸಾಗರವೇ ನೆರೆದಿತ್ತು. ರಾಜು ಮತ್ತು ಕಮಲ ತಾತನ ಜೊತೆ ಜಾತ್ರೆಗೆ ಬಂದಿದ್ದರು. ಅವರ ಬಳಿ ಜಾತ್ರೆಯಲ್ಲಿ ಕೊಂಡಿದ್ದ ಆಟಿಕೆಗಳು ಹಾಗೂ ತಿನಿಸುಗಳು ಇದ್ದವು. ತಾತನ ಅಕ್ಕಪಕ್ಕ ನಿಂತು ಭಕ್ತರು ರಥ ಎಳೆಯುವುದನ್ನು ನೋಡುತ್ತಿದ್ದರು. ಊರ ಜಾತ್ರೆಯನ್ನ ನೀವೆಲ್ಲ ನೋಡಿದ್ದೀರಿ. ಈ ಚಿತ್ರದಲ್ಲಿ ನೋಡಿ, ಇಲ್ಲಿ ಕಾಣುವಂತಹ ರಥ ಇದು ದೇವಸ್ಥಾನ. ಈ ದೇವಸ್ಥಾನದಲ್ಲಿರುವ ದೇವಿಯ ರಥೋತ್ಸವ ಇಲ್ಲಿ ನಡೀತದೆ. ಆ ರಥೋತ್ಸವವನ್ನೇ ನಾವು ಜಾತ್ರೆ ಅಂತ ಕರಿತೇವೆ. ಜನಜಂಗುಳಿಯನ್ನ ನೀವು ನೋಡ್ಬೋದು, ಎಷ್ಟು ಜನ ಈ ಜಾತ್ರೆಯನ್ನ ನೋಡಿ ಬಂದಿದ್ದಾರೆ. ಬೇರೆ ಬೇರೆ ಊರುಗಳಿಂದ, ಹತ್ತಿರದ ಹಳ್ಳಿಗಳಿಂದ ಜನರು ಬಂದಿರ್ತಾರೆ. ಊರ ಜಾತ್ರೆಯ ಸಂಭ್ರಮ. ಜಾತ್ರೆ ಹಬ್ಬ ಅಂದ್ರೆ ಎಲ್ರಿಗೂ ಸಂತೋಷ ಅಲ್ವಾ? ರಥಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಊರಲ್ಲೆಲ್ಲ ಜಾತ್ರೆ ಅಂದ್ರೆ ಪತಾಕೆಗಳನ್ನ ಹಾರಿಸ್ತಾ ಇರ್ತಾರೆ. ಇಲ್ಲಿ ನೋಡಿ, ಚಿತ್ರದಲ್ಲಿ ನೋಡ್ಬೋದು ನೀವು ತಳಿರು ತೋರಣ. ಮನೆಯಲ್ಲಿ ಹಬ್ಬದ ದಿನ ತಳಿರು ತೋರಣವನ್ನ ಕಟ್ಟಿರ್ತಾರೆ, ಮಾವಿನ ಎಲೆಯನ್ನ ಕಟ್ಟಿರ್ತಾರೆ. ಅದನ್ನ ಅಲಂಕಾರಕ್ಕಾಗಿ ಹಾಗೂ ನಾವು ನೋಡುವಂತಹ ಜಾತ್ರೆ ತುಂಬ ಚೆನ್ನಾಗಿ ಕಾಣಲಿ ಎನ್ನುವ ಉದ್ದೇಶದಿಂದ ಅಲಂಕಾರ ಮಾಡಿರ್ತಾರೆ. ಹೂಗಳಿಂದ ಎಲ್ಲ ರಥಬೀದಿ ತಳಿರು ತೋರಣಗಳಿಂದ ಹೂಗಳಿಂದ ಅಲಂಕಾರಗೊಂಡು ಕಂಗೊಳಿಸ್ತಾ ಇದೆ. ನೋಡಿದಲ್ಲೆಲ್ಲ ಜನಸಾಗರವೇ ನೆರೆದಿತ್ತು. ಮುಂದೆ ಮುಂದೆ ನೋಡಿದಂತೆಲ್ಲ ಇಲ್ಲಿ ನೋಡಿ ಎಷ್ಟು ಜನರು ತುಂಬಿದ್ದಾರೆ. ಇಲ್ಲೆಲ್ಲ ಜನರ ಸಾಗರವೇ, ಅಂದ್ರೆ ಸಮುದ್ರದ ರೀತಿಯಲ್ಲಿ ಜನರೆಲ್ಲ ನೆರೆದಿದ್ರು ಇಲ್ಲಿ. ರಾಜು ಮತ್ತು ಕಮಲ ಅವರ ತಾತನ ಜೊತೆ ಜಾತ್ರೆಗೆ ಬಂದಿದ್ರು. ಇವರಿಬ್ಬರು ಮಕ್ಕಳು ಜಾತ್ರೆ ನೋಡ್ಲಿಕ್ಕೆ ಅವರ ಅಜ್ಜನ ಜೊತೆಗೆ, ತಾತ ಅಂದ್ರೆ ಗ್ರ್ಯಾಂಡ್ ಪೇರೆಂಟ್ ಅಂತಾರಲ್ಲ, ಗ್ರ್ಯಾಂಡ್ ಫಾದರ್ನ ಜೊತೆಗೆ ರಾಜು ಮತ್ತು ಕಮಲ ಈ ಜಾತ್ರೆಯನ್ನ ನೋಡ್ಲಿಕ್ಕೆ ಬಂದಿರ್ತಾರೆ. ಅವರ ಬಳಿ ಜಾತ್ರೆಯಲ್ಲಿ ಕೊಂಡಿದ್ದ ಆಟಿಕೆಗಳು ಅಂದ್ರೆ ಆಡುವಂತಹ ಕೆಲವೊಂದು ವಸ್ತುಗಳು ಅವರ ಆ ಜಾತ್ರೆಯಲ್ಲಿ ತೆಗೆದುಕೊಂಡಿದ್ರು. ಹಾಗೂ ತಿನಿಸುಗಳು ಇದ್ದವು. ತಿಂಡಿ, ಜಲೇಬಿ, ಚಕ್ಕುಲಿ ಅವುಗಳನ್ನೆಲ್ಲ ಅವರು ಜಾತ್ರೆಯಲ್ಲಿ ತೆಗೆದುಕೊಂಡಿದ್ರು. ತಾತನ ಅಕ್ಕಪಕ್ಕ ನಿಂತು ರಾಜು ಮತ್ತು ಕಮಲ ಅವರ ಪಕ್ಕದಲ್ಲಿ ನಿಂತು ಭಕ್ತರು ರಥ ಎಳೆಯುವುದನ್ನ ನೋಡುತ್ತಿದ್ದರು. ಈ ಮಕ್ಕಳು ಅಲ್ಲಿ ನಡೆಯುವಂತಹ ಜಾತ್ರೆಯನ್ನ ನೋಡ್ತಾ ಇದ್ರು. ಆ ಜಾತ್ರೆ ಹೇಗೆ ಇಷ್ಟವಾಗ್ತದೆ ಅವರಿಗೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಯೋಣ. ಅಲ್ಲಿ ಕಂಕುಳಲ್ಲಿ ಜೋಳಿಗೆ ಹಾಕಿ ಹಣೆಗೆ ವಿಭೂತಿ ಧರಿಸಿ ಚಣಕು ಚಣಕು ಎಂದು ಬಡಿಯುತ್ತಾ ಹಾಡುತ್ತಿರುವ ಜನರನ್ನು ರಾಜು ಕಂಡನು. ಕುತೂಹಲದಿಂದ, ತಾತ ತಾತ, ಅವರು ಯಾರು, ಅವರು ಏನು ಮಾಡುತ್ತಿದ್ದಾರೆ ಎಂದನು. ಅದಕ್ಕೆ ತಾತ, ಓ ಅವರ ಕಂಸಾಳೆ ನೃತ್ಯದವರು, ಅವರು ಮಲೆಯ ಮಹದೇಶ್ವರನ ಭಕ್ತರಾದ ದೇವರ ಗುಡ್ಡರು. ನೋಡು, ಅವರು ತಟ್ಟುತ್ತಿರುವುದು ಕಂಚಿನ ತಾಳ, ಅದಕ್ಕೆ ಕಂಸಾಳೆ ಎನ್ನುವರು ಅಂತ ತಾತ ವಿವರಣೆಯನ್ನ ನೀಡ್ತಾರೆ. ಅಲ್ಲಿ ಕಂಕುಳಲ್ಲಿ ಜೋಳಿಗೆ ಹಾಕಿ ಹಣೆಗೆ ವಿಭೂತಿ ಧರಿಸಿ ಚಣಕು ಚಣಕು ಎಂದು ಬಡಿಯುತ್ತಾ ಹಾಡುತ್ತಿರುವ ಜನರನ್ನ ಯಾರು ನೋಡ್ತಾರೆ? ರಾಜು ನೋಡ್ತಾನೆ. ಅವರು ಜೋಳಿಗೆಯನ್ನ ಹಾಕ್ತಾರೆ. ನೀವೆಲ್ಲ ನೋಡಿದ್ದೀರಲ್ಲ, ಬಟ್ಟೆಯಿಂದ ಹೊಲಿದಂತಹ ಒಂದು ಚೀಲವನ್ನ ಕೆಲವರು ಹಾಕ್ಕೊಳ್ತಾರೆ. ಆ ಚೀಲಕ್ಕೆ ಜೋಳಿಗೆ ಅಂತ ಕರೀತಾರೆ. ಈ ಜೋಳಿಗೆಯನ್ನ ಹಾಕಿ ಹಣೆಗೆ ವಿಭೂತಿಯನ್ನ ಧರಿಸಿದ್ದಾರೆ ಅವರು. ಅವರು ಚಣಕು ಚಣಕು ಎಂದು ಬಡಿಯುತ್ತಾ, ಅವರಲ್ಲಿ ಒಂದು ತಾಳ ಇರ್ತದಲ್ಲ, ಅದನ್ನ ಬಡಿತಾ ಇರ್ತಾರೆ. ಅದನ್ನ ಬಡಿಯುವ ಶಬ್ದವನ್ನ ನೋಡಿ ರಾಜು ತುಂಬಾ ಆಶ್ಚರ್ಯಪಟ್ಟು ಕುತೂಹಲದಿಂದ, ತಾತ ತಾತ, ಅವರು ಯಾರು, ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾನೆ. ಅದಕ್ಕೆ ತಾತ ಏನ್ ಹೇಳ್ತಾರೆ, ಅವರು ಕಂಸಾಳೆ ನೃತ್ಯ ಮಾಡುವವರು. ಅವರು ಎಲ್ಲಿಂದ ಬಂದಿದ್ದಾರೆ ಅಂದ್ರೆ ಮಲೆ ಮಹದೇಶ್ವರನ ಭಕ್ತರಾದ ದೇವರ ಗುಡ್ಡರು. ಇವರೆಲ್ಲರೂ ಮಲೆ ಮಹದೇಶ್ವರ ಬೆಟ್ಟದ ದೇವರ ಭಕ್ತರು. ಇವರು ಇವರನ್ನ ದೇವರ ಗುಡ್ಡರು ಅಂತ ಕರೀತಾರೆ. ಅವರ ಕೈಯಲ್ಲಿ ಇದೆಯಲ್ಲ ಕಂಚಿನ ತಾಳ, ದೊಡ್ಡ ದೊಡ್ಡ ತಾಳ ಇದೆಯಲ್ಲ, ಅದನ್ನ ಕಂಸಾಳೆ ಅಂತ ಕರೀತಾರೆ ಅಂತ ತಾತ ವಿವರಣೆಯನ್ನ ನೋಡ್ತಾರೆ. ಚಿತ್ರದಲ್ಲಿ ನೀವು ನೋಡ್ಬೋದು ಅವರು ಯಾವ ರೀತಿ ತಮ್ಮ ಉಡುಪುಗಳನ್ನ ಧರಿಸಿದ್ದಾರೆ ಮತ್ತು ಅವರ ಕೈಯಲ್ಲಿರುವಂತಹ ತಾಳವನ್ನ ಗಮನಿಸಿ ನೋಡಿ. ಕಂಚಿನ ತಾಳ ಅಂದ್ರೆ ಅದೊಂಥರ ಒಂದು ಮಿಶ್ರಲೋಹದಲ್ಲಿ ಮಾಡಿರುವಂತಹ ತಾಳ, ಅದರಿಂದ ತುಂಬ ಚೆನ್ನಾಗಿ ಶಬ್ದ ಬರ್ತದೆ, ತುಂಬ ಚಂದ ಸೌಂಡ್ ಬರ್ತದೆ ಅಂತ ಆ ತಾಳವನ್ನು ಉಪಯೋಗಿಸ್ತಾರೆ. ಕಂಸಾಳೆ ಎಂದು ಹೆಸರು. ಅದರಲ್ಲಿ ಅಂಗೈ ಅಗಲ ಚಕ್ರಾಕಾರದ ಬಟ್ಟಲು ಮತ್ತು ಜಾಗಟೆಯಂತಿರುವ ಮಟ್ಟಸವಾದ ಮೇಲುತಾಳ ಇದೆ. ಅವರು ಬಟ್ಟಲನ್ನು ಎಡಗೈಯ ಅಂಗೈ ಮೇಲೆ ಇರಿಸಿ ಬಲಗೈಯ ಮೇಲೂ ತಾಳದಿಂದ ತಟ್ಟುತ್ತಿದ್ದಾರೆ. ತಾಳವನ್ನ ಹೇಗೆ ಬಾರಿಸ್ತಾರಂತ ನೀವು ನೋಡಿದ್ದೀರಿ. ಅದೇ ರೀತಿ ಕಂಸಾಳೆಯ ತಾಳ ಸ್ವಲ್ಪ ದೊಡ್ಡದಾಗಿರ್ತದೆ. ಇದರಿಂದ ಮಧುರ ನಾದ ಬರುತ್ತದೆ. ಅವರು ಮಹದೇಶ್ವರನನ್ನು ಕುರಿತು ಹಾಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ನರ್ತಿಸುತ್ತಿದ್ದಾರೆ. ಈಗ ನೋಡು, ಅವರು ಕಂಸಾಳೆಯನ್ನು ಬೀಸುತ್ತಾ ನೃತ್ಯ ಮಾಡುತ್ತಿದ್ದಾರೆ ಅಲ್ಲವೇ? ಅದಕ್ಕೆ ಬೀಸು ಕಂಸಾಳೆ ಎಂದು ಹೆಸರು. ಕಂಸಾಳೆ ನೃತ್ಯವನ್ನು ಈ ರೀತಿ ಜಾತ್ರೆ, ಕಲಾಮೇಳ, ಹಬ್ಬ, ಮೆರವಣಿಗೆ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಚಾಮರಾಜನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಗಳಲ್ಲಿ ಈ ಕಲೆ ಹೆಚ್ಚಾಗಿ ಕಂಡುಬರುತ್ತದೆ ಎಂದರು. ಕಂಸಾಳೆ ನೃತ್ಯವನ್ನ ಮಾಡುವುದನ್ನು ನೋಡ್ತಾ ಇದ್ದಂತಹ ತಾತ ಮತ್ತು ಮೊಮ್ಮಗ ರಾಜು ಅದರ ವಿವರಣೆಯನ್ನ ತಾತನಿಂದ ಪಡ್ಕೊಳ್ತಾನೆ. ಅದೇನಂದ್ರೆ, ಕಂಸಾಳೆಯ ತಾಳ ಅಂಗೈ ಅಗಲ ಚಕ್ರಾಕಾರದ ಬಟ್ಟಲಿನ ರೀತಿ ಮತ್ತು ಜಾಗಟೆಯಂತಿರುವ ಮಟ್ಟಸವಾದ ಮೇಲುತಾಳ. ಅಂದ್ರೆ ಎರಡು ತಾಳ ಇರ್ತದೆ ಅದರಲ್ಲಿ, ಒಂದಕ್ಕೊಂದು ಬಡಿದಾಗ ಒಂದು ಕೈಯಲ್ಲಿ ಎಡಗೈಯ ಅಂಗೈಯ ಮೇಲೆ ಒಂದು ತಾಳವನ್ನು ಇಟ್ಟಿರ್ತಾರೆ, ಬಲಗೈಯ ಮೇಲಿನಿಂದ ಇನ್ನೊಂದು ತಾಳದಿಂದ ಅದನ್ನು ತಟ್ತಾ ಇರ್ತಾರೆ. ಇದರಿಂದ ಮಧುರನಾದ ಬರುತ್ತವೆ. ಇದು ಸಾಧಾರಣವಾದ ತಾಳಕ್ಕಿಂತ ಸ್ವಲ್ಪ ಅಗಲವಾಗಿರ್ತದೆ, ಹಾಗಾಗಿ ಇದರಿಂದ ಮಧುರವಾದ ಶಬ್ದ ಬರ್ತದೆ. ಅವರು ಮಹದೇಶ್ವರನನ್ನು ಕುರಿತು ಹಾಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ತಾ ನೃತ್ಯ ಮಾಡ್ತಾರೆ. ನೀವು ಈ ಕಂಸಾಳೆಯನ್ನ ಚಲನಚಿತ್ರದಲ್ಲಿಯೂ ಕೂಡ ನೋಡಿರ್ತೀರಿ. ಕಂಸಾಳೆ ಹಾಡು ತುಂಬ ಎಲ್ಲರೂ ಕೇಳಿ ಇಷ್ಟಪಟ್ಟಂತಹ ಹಾಡು ನಮ್ಮ ಚಲನಚಿತ್ರಗಳಲ್ಲಿಯೂ ಕೂಡ ಇದೆ. ಈ ಕಂಸಾಳೆಯಲ್ಲಿ ಬೀಸಿ ಹಾಡುವಂತಹ ಒಂದು ಬೀಸಿ ಆ ತಾಳವನ್ನ ಬೀಸಿ ಬೀಸಿ ನೃತ್ಯ ಮಾಡ್ತಾರೆ. ಆ ನೃತ್ಯವನ್ನ ಬೀಸು ಕಂಸಾಳೆ ಅಂತ ಕರೀತಾರೆ ಅಂತ ತಾತ ರಾಜುವಿಗೆ ಹೇಳ್ತಾರೆ. ಕಂಸಾಳೆ ನೃತ್ಯವನ್ನು ಎಲ್ಲೆಲ್ಲಿ ಮಾಡ್ತಾರೆ ಅಂದ್ರೆ ಜಾತ್ರೆಯಲ್ಲಿ, ಕಲಾಮೇಳದಲ್ಲಿ, ಹಬ್ಬದಲ್ಲಿ, ಮೆರವಣಿಗೆಯಲ್ಲಿ ಮುಂತಾದ ಸಂದರ್ಭಗಳಲ್ಲಿ ಇವುಗಳನ್ನ ನಾವು ನೋಡ್ಬೋದು. ಹಾಗೂ ಈ ಕಂಸಾಳೆ ನೃತ್ಯ ಮಾಡುವವರು ಎಲ್ಲರೂ ಈ ನೃತ್ಯವನ್ನು ಮಾಡುವುದಿಲ್ಲ, ಕೆಲವರಷ್ಟೇ ಈ ನೃತ್ಯವನ್ನ ಮಾಡ್ತಾರೆ. ಎಲ್ಲೆಲ್ಲಿ ಕಾಣ್ಬೋದು ಇದನ್ನು ಅಂತ ಹೇಳಿದ್ರೆ ಚಾಮರಾಜನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಗಳಲ್ಲಿ ಈ ಕಲೆ ಹೆಚ್ಚಾಗಿ ಕಂಡುಬರುತ್ತದೆ. ಅಂದ್ರೆ ಬೇರೆಯವರು ಕೂಡ ಈ ನೃತ್ಯವನ್ನ ಮಾಡ್ತಾರೆ, ಆದರೆ ಮೂಲತಃ ಈ ಎಲ್ಲ ಜಿಲ್ಲೆಗಳಲ್ಲಿ ಈ ಕಲೆಯು ತುಂಬಾ ಹೆಚ್ಚಾಗಿ ಕಂಡುಬರುತ್ತದೆ.
ಕಂಸಾಳೆಯವರು ಮುಂದೆ ಹೋಗುತ್ತಿದ್ದಂತೆ ಢಬ್ ಢಬ್ ಸದ್ದು ಮಾಡುತ್ತಾ ಬಂದ ತಂಡವನ್ನು ಕಮಲ ಕುತೂಹಲದಿಂದ ನೋಡಿದಳು. ರಾಜುವಿನ ಜೊತೆಗೆ ಕಮಲನು ಹೋಗಿದ್ಲಲ್ಲ, ಅವಳು ನೋಡ್ತಾಳೆ ಹಿಂದಿಂದ ಏನೋ ಡಬ್ ಡಬ್ ಅಂತ ಸದ್ದು ಬರ್ತಾ ಇದೆ. ಆ ತಂಡದ ಬಗ್ಗೆ ತಿಳಿಯಲು ಆಸೆಯಿಂದ ತಾತ ಅವರು ಯಾರು ಎಂದು ಕೇಳಿದಳು. ಅದಕ್ಕೆ ತಾತ, ಅವರು ಬೀರದೇವರ ಭಕ್ತರು. ಬೀರದೇವರ ಭಕ್ತರು ಈ ಡಬ್ ಡಬ್ ಅಂತ ಸದ್ದು ಮಾಡ್ತಾ ಬರ್ತಾ ಇರ್ತಾರೆ. ಅದನ್ನ ಆಸೆಯಿಂದ, ಅವರ ಬಗ್ಗೆ ಆಸೆಯಿಂದ ತಿಳ್ಕೊಳ್ಳಿಕ್ಕೆ ತಾತನ ಜೊತೆಗೆ ಕಮಲ ಪ್ರಶ್ನೆ ಮಾಡ್ತಾಳೆ. ಅವ್ರು ಯಾರು ಅಂದಾಗ ತಾತ ಹೇಳ್ತಾರೆ, ಅವರು ಬೀರದೇವರ ಭಕ್ತರು ಅಂತ. ಅವರು ಡೊಳ್ಳನ್ನು ಬಡಿಯುತ್ತಾ ನೃತ್ಯ ಮಾಡುತ್ತಿದ್ದಾರೆ. ಡೊಳ್ಳು ಎಂದರೆ ಅದು ಒಂದು ಬಗೆಯ ಚರ್ಮವಾದ್ಯ. ಅದರ ಭಾರವೂ ಹೆಚ್ಚು, ಹಾಗೆಯೇ ನಾದವೂ ಹೆಚ್ಚು. ನೋಡು, ಅವರು ಕೋಲಿನಿಂದ ಡೊಳ್ಳನ್ನು ಬಾರಿಸುತ್ತಾ ಹೇಗೆ ಬೇರೆ ಬೇರೆ ಭಂಗಿಗಳಲ್ಲಿ ನೃತ್ಯ ಮಾಡುತ್ತಿದ್ದಾರೆ. ಈ ನೃತ್ಯವನ್ನು ಜಾತ್ರೆ, ಉತ್ಸವ, ಕಲಾಮೇಳ, ಹಬ್ಬ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಈ ಕಲೆ ಹೆಚ್ಚಾಗಿ ಕಂಡುಬರುತ್ತದೆ ಎಂದರು. ಕಮಲ ನೋಡಿದಂತಹ ಬೀರದೇವರ ಭಕ್ತರು ಡೊಳ್ಳು ಕುಣಿತವನ್ನ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಇದರ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಡೊಳ್ಳನ್ನು ಯಾವುದರಿಂದ ಮಾಡ್ತಾರೆ ಅಂದ್ರೆ, ಈ ಡೊಳ್ಳು ಒಂದು ರೀತಿಯ ಚರ್ಮವಾದ್ಯವಾಗಿರ್ತದೆ. ಇದು ಡೊಳ್ಳನ್ನು ಹಿಡಿದುಕೊಂಡು ಬಡಿಯುತ್ತಾ ನೃತ್ಯ ಮಾಡ್ತಾ ಬರ್ತಾರೆ. ಆ ಡೊಳ್ಳು ತುಂಬ ಭಾರವಾಗಿಯೂ ಕೂಡ ಇರ್ತದೆ, ಹಾಗೆ ನೃತ್ಯ ಮಾಡಲು ಅವರಿಗೆ ತುಂಬ ಹೆಚ್ಚು ಪ್ರೋತ್ಸಾಹವನ್ನು ನೀಡುತ್ತದೆ. ಯಾಕೆಂದರೆ ಅದರಿಂದ ಹೊರಡುವಂತಹ ನಾದ ತುಂಬ ಮಧುರವಾಗಿರ್ತದೆ. ಇದು ಚರ್ಮವಾದ್ಯ ಡೊಳ್ಳು ಚರ್ಮವಾದ್ಯ, ಹೆಚ್ಚಾದ ಭಾರವಾಗಿರುವಂತಹ ಡೊಳ್ಳು ಹೆಚ್ಚು ನಾದವನ್ನು ಕೊಡ್ತದೆ. ಅದೇ ರೀತಿ ಇದನ್ನು ಬಾರಿಸುವವರನ್ನ ಬೀರದೇವರ ಭಕ್ತರು ಅಂತ ಕರೀತಾರೆ. ಈ ಕೋಲಿನಿಂದ ಡೊಳ್ಳನ್ನು ಬಾರಿಸ್ತಾ ಬಾರಿಸ್ತಾ ಬೇರೆ ಬೇರೆ ಭಂಗಿಗಳಲ್ಲಿ ನೃತ್ಯ ಮಾಡ್ತಾ ಬರುವವರು ಈ ಡೊಳ್ಳು ಕುಣಿತವನ್ನ ಮಾಡುವಂಥವ್ರು. ಈ ನೃತ್ಯವನ್ನು ನಾವು ಎಲ್ಲೆಲ್ಲಿ ನೋಡ್ಬೋದು ಅಂದ್ರೆ ಜಾತ್ರೆಗಳಲ್ಲಿ, ಉತ್ಸವದಲ್ಲಿ, ಕಲಾಮೇಳಗಳಲ್ಲಿ ಮತ್ತು ಇನ್ನಿತರ ಹಬ್ಬಗಳಲ್ಲಿ ಈ ನೃತ್ಯಗಳನ್ನು ನೋಡ್ಬೋದು. ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಈ ಕಲೆ ಹೆಚ್ಚಾಗಿ ಕಂಡುಬರುತ್ತದೆ. ಡೊಳ್ಳು ಕುಣಿತ ಅಂತ ನೀವು ಕೇಳಿರ್ಬೋದು. ಇದು ಉತ್ತರ ಕರ್ನಾಟಕದ ಜಿಲ್ಲೆಗಳ ಒಂದು ನೃತ್ಯ. ಅವರೆಲ್ಲ ಮೆರವಣಿಗೆಯ ಜೊತೆಯಲ್ಲೇ ಮುಂದೆ ಮುಂದೆ ಬರುತ್ತಿದ್ದಂತೆ ದೂರದಲ್ಲಿ ಬಯಲಾಟದ ದೃಶ್ಯ ಕಂಡಿತು. ಇಲ್ಲಿ ನೀವು ನೋಡಬಹುದು, ಇದು ಆಟದ ದೃಶ್ಯ, ಅಂದ್ರೆ ಬಯಲಾಟದ ದೃಶ್ಯ. ಒಡನೆಯೇ ರಾಜು, ತಾತ ಅದೇನದು ಅಲ್ಲಿ ಕಾಣುತ್ತಿರುವುದು, ನಾವು ಅಲ್ಲಿಗೆ ಹೋಗೋಣ ಎಂದನು. ಅದಕ್ಕೆ ತಾತ, ಅದು ಯಕ್ಷಗಾನ ಬಯಲಾಟ, ಬನ್ನಿ ನಾವೆಲ್ಲ ಅಲ್ಲಿಗೆ ಹೋಗೋಣ ಎಂದು ಜನರ ನಡುವೆ ದಾರಿ ಮಾಡಿಕೊಂಡು ರಂಗಸ್ಥಳದ ಮುಂದೆ ಬಂದರು.
ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಯಕ್ಷಗಾನದ ವೇಷಗಳು. ಈ ವೇಷಗಳು ಯಕ್ಷಗಾನ ಬಯಲಾಟದಲ್ಲಿ ನಾವು ಮುಖ್ಯವಾಗಿ ಕಾಣುವಂಥದ್ದು. ಅಲ್ಲಿ ರಾಜು ಈ ಬಯಲಾಟವನ್ನು ದೂರದಿಂದ ನೋಡಿ ಆಕರ್ಷಿತನಾಗಿ, ಅಜ್ಜ ಅಥವಾ ತಾತ ಬಾ ನಾವು ಅಲ್ಲಿಗೆ ಹೋಗೋಣ ಎಂದು ಅಜ್ಜನನ್ನು ಕರೆದುಕೊಂಡು, ಅಜ್ಜನು ಆ ಮಕ್ಕಳನ್ನು ಕರೆದುಕೊಂಡು ರಂಗಸ್ಥಳದ ಎಡೆಗೆ ಜನರ ಮಧ್ಯದಲ್ಲಿ ದಾರಿ ಮಾಡಿಕೊಂಡು ಮುಂದೆ ಮುಂದೆ ಹೋಗ್ತಾರೆ. ಮಕ್ಕಳೇ, ನಾನು ನಿಮಗೆ ಹಲವು ಪುರಾಣ ಕಥೆಗಳನ್ನು ಹೇಳಿದ್ದೇನಲ್ಲವೇ? ಅಂಥ ಪುರಾಣ ಕಥೆಗಳನ್ನು ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳದೊಂದಿಗೆ ಆಡಿ ತೋರಿಸುವ ಕಲೆಯೇ ಯಕ್ಷಗಾನ ಬಯಲಾಟ. ಇದರಲ್ಲಿ ರಂಗಸ್ಥಳ, ಹಿಮ್ಮೇಳ, ಮುಮ್ಮೇಳ ಮತ್ತು ಪ್ರಸಂಗ ಮುಖ್ಯ. ಅಲ್ಲಿ ನೋಡಿ, ಬಣ್ಣದ ನಾಲ್ಕು ಕಂಬಗಳಿಂದ ಸಿಂಗರಿಸಿರುವ ಆ ಎತ್ತರವಾದ ಜಾಗವೇ ರಂಗಸ್ಥಳ. ರಂಗಸ್ಥಳದ ಹಿಂಭಾಗದಲ್ಲಿ ಬಿಳಿ ಅಂಗಿ, ಬಿಳಿ ಪಂಚೆ, ಕೆಂಪು ಮುಂಡಾಸು ಧರಿಸಿ ಕುಳಿತಿದ್ದಾರಲ್ಲ, ಅವರೇ ಹಿಮ್ಮೇಳದವರು. ಜಾಗಟೆ ಹಿಡಿದು ದನಿಯೆತ್ತಿ ಹಾಡುತ್ತಿರುವವರೇ ಭಾಗವತರು. ಭಾಗವತ ಯಕ್ಷಗಾನ ಬಯಲಾಟದ ಸೂತ್ರಧಾರ. ಯಕ್ಷಗಾನದ ಮೂಲಕ ಹೇಳುವ ಕಥಾಭಾಗವೇ ಪ್ರಸಂಗ. ಪ್ರಸಂಗದಲ್ಲಿ ಬರುವ ಪಾತ್ರಗಳನ್ನು ವೇಷ ಹಾಕಿ ಅಭಿನಯಿಸುವವರೇ ಮುಮ್ಮೇಳದವರು. ಈ ಕಲೆ ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ ಎಂದರು. ಯಕ್ಷಗಾನ ಬಯಲಾಟವನ್ನು ನೋಡಲು ರಾಜು ಮತ್ತು ಕಮಲ ಹಾಗೂ ಅವರ ತಾತ ಅಲ್ಲಿ ಬಂದು ನಿಲ್ತಾರೆ. ರಂಗಸ್ಥಳದ ಬಳಿ ಬಂದ ಕೂಡಲೇ ತಾತ ಹೇಳ್ತಾರೆ, ಮಕ್ಕಳೇ, ನಾನು ನಿಮಗೆ ಪುರಾಣದ ಕತೆಗಳನ್ನೆಲ್ಲ ಹೇಳುತ್ತಾ ಇದ್ದೇನಲ್ಲ, ನಿಮಗೆಲ್ಲ ನಿದ್ದೆ ಬರಲಿಕ್ಕೆ ನಾನು ಕೆಲವೊಂದು ಕತೆಗಳನ್ನು ಹೇಳ್ತೇನೆ. ಅದೇ ರೀತಿ ಕೆಲವೊಮ್ಮೆ ನಾನು ಪುರಾಣದ ಕತೆಗಳನ್ನು ಹೇಳ್ತೇನಲ್ಲ, ಆ ಕತೆಗಳಲ್ಲಿಯೇ ಕೆಲವು ಕತೆಗಳನ್ನು ಆರಿಸಿ ಈ ಬಯಲಾಟವನ್ನು ಆಡ್ತಾರೆ ಅಂತ ತಾತ ಹೇಳ್ತಾರೆ. ಅಂತ ಪುರಾಣ ಕತೆಗಳನ್ನು ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳದೊಂದಿಗೆ, ಅಂದರೆ ಅಲ್ಲಿ ನಾವು ಆ ವೇಷಗಳನ್ನು ನೋಡಬಹುದು, ಆ ವೇಷಗಳ ಕುಣಿತವನ್ನು ನೋಡಬಹುದು. ಅಲ್ಲಿ ಪ್ರತಿಯೊಂದು ವ್ಯಕ್ತಿ, ಅಲ್ಲಿ ಪುರಾಣದಲ್ಲಿ ನಾವು ಕಂಡಂತಹ ವ್ಯಕ್ತಿಯ ಮುಖಚರ್ಯೆಯ ಜೊತೆಗೆ, ಕುಣಿತದ ಜೊತೆಗೆ, ಮಾತಿನ ಜೊತೆಗೆ, ವೇಷದ ಜೊತೆಗೆ ಹಾಗೂ ಹಿಮ್ಮೇಳದ ಜೊತೆಗೆ, ಅಂದರೆ ಹಿಂದಿನಿಂದ ಹಾಡುವಂಥದ್ದು, ತಾಳ ಮತ್ತು ಚಂಡೆಯ ವಾದ್ಯವನ್ನು ನಾವು ಈ ಯಕ್ಷಗಾನ ಬಯಲಾಟದಲ್ಲಿ ನೋಡಬಹುದು. ಅಂದರೆ ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳದೊಂದಿಗೆ ಆಡಿ ತೋರಿಸುವ ಕಲೆಯೇ ಯಕ್ಷಗಾನ ಬಯಲಾಟ. ಇದರಲ್ಲಿ ರಂಗಸ್ಥಳ, ಹಿಮ್ಮೇಳ, ಮುಮ್ಮೇಳ, ಪ್ರಸಂಗ ಮುಖ್ಯ. ಏನೇನು ಬೇಕು ಈ ಯಕ್ಷಗಾನ ಆಗಬೇಕಾದ್ರೆ ಅಂತ ಹೇಳಿದ್ರೆ, ಅಲ್ಲೊಂದು ರಂಗಸ್ಥಳ ಇರಬೇಕು, ಹಿಮ್ಮೇಳ ಇರಬೇಕು, ಮುಮ್ಮೇಳ ಇರಬೇಕು ಹಾಗೂ ಪ್ರಸಂಗ, ಅದಕ್ಕೊಂದು ಕತೆ ಇರಬೇಕು. ಒಂದು ಕತೆ, ಆ ಕುಣಿತವನ್ನು ಆಡಲು ಬೇಕಾಗುವಂತಹ ಜಾಗ ಅಥವಾ ರಂಗಸ್ಥಳ. ಹಿಮ್ಮೇಳ ಅಂದರೆ ಭಾಗವತರು ಅದನ್ನು ಹಾಡು, ಅಲ್ಲಿ ತಾಳ ಚಂಡೆಯನ್ನು ಬಾರಿಸುವಂಥವರು. ಮುಮ್ಮೇಳ ಅಂದರೆ ಅಲ್ಲಿ ವೇಷವನ್ನು ಹಾಕಿ ಆ ಕಥೆಯನ್ನು ಪ್ರಸ್ತುತಪಡಿಸುವವರು. ಆ ಕಥೆಯ ಯಾವುದು, ಅದನ್ನೇ ಪ್ರಸಂಗ ಅಂತ ಕರೀತಾರೆ. ಅಲ್ಲಿ ನೋಡಿ, ಬಣ್ಣದ ನಾಲ್ಕು ಕಂಬಗಳಿಂದ ಸಿಂಗರಿಸಿರುವ ಎತ್ತರವಾದ ಜಾಗವೇ ರಂಗಸ್ಥಳ. ರಂಗಸ್ಥಳದ ಹಿಂಭಾಗದಲ್ಲಿ ಬಿಳಿ ಅಂಗಿ, ಬಿಳಿ ಪಂಚೆ, ಕೆಂಪು ಮುಂಡಾಸು ಧರಿಸಿ ಕುಳಿತಿರುವವರು ಹಿಮ್ಮೇಳದವರು. ಅಂದರೆ ಅಲ್ಲಿ ಭಾಗವತರಿರ್ತಾರೆ, ಚಂಡೆ ಬಾರಿಸುವವರು ಇರ್ತಾರೆ, ಹಾರ್ಮೋನಿಯಂ ಬಾರಿಸುವವರು ಇರ್ತಾರೆ. ಅದೇ ರೀತಿ ನಾವು ಕೆಂಪು ಮುಂಡಾಸು ಹಾಕಿಕೊಂಡು ಕುಳಿತಿರ್ತಾರಲ್ಲ ಎಲ್ಲರೂ, ಅವರು ಚಂಡೆ ಬಾರಿಸುವವರು, ಅಂದರೆ ಅವರನ್ನು ಹಿಮ್ಮೇಳದವರು ಅಂತ. ಪದ್ಯ ಹೇಳುವವರು, ತಾಳ ಬಡಿಯುವವರು ಹಾಗೂ ಚಂಡೆ ಬಾರಿಸುವವರು ಮುಖ್ಯವಾಗಿ ಕಾಣ್ತಾರೆ. ಜಾಗಟೆ ಹಿಡಿದು ದನಿಯೆತ್ತಿ ಹಾಡುತ್ತಿರುವವರು ಭಾಗವತರು. ಭಾಗವತ ಯಕ್ಷಗಾನದ ಸೂತ್ರಧಾರ, ಅಂದರೆ ಅವರು ಕಥೆಯನ್ನು ಮುಂದುವರಿಸಲಿಕ್ಕೆ ಬೇಕಾಗುವವರು ಯಾರು ಅಂದರೆ, ಸೂತ್ರಧಾರ ಯಾರು ಅಂದರೆ ಭಾಗವತರು. ಅವರು ಹಾಡು ಹೇಳಿದ ರೀತಿಯಲ್ಲಿ ವೇಷಭೂಷಣಗಳು ಬರ್ತಾ ಇರ್ತವೆ. ಆ ವೇಷದ ಹಿಂದೆ ಕಥೆಯು ಮುಂದಕ್ಕೆ ಹೋಗ್ತಾ ಇರ್ತದೆ. ಯಕ್ಷಗಾನದ ಮೂಲಕ ಹೇಳುವ ಕಥಾ ಭಾಗವೇ ಪ್ರಸಂಗ. ಯಕ್ಷಗಾನದಲ್ಲಿ ಭಾಗವತರು ಹೇಳುವ ಪದ್ಯದ ಜೊತೆಗೆ ಪ್ರಾಸಬದ್ಧವಾಗಿ ಮಾತನಾಡುವಂತಹ ವೇಷಗಳಿರ್ತವೆ. ಆ ವೇಷದಿಂದ ಒಂದು ವೇಷದಿಂದ ಇನ್ನೊಂದು ವೇಷಕ್ಕೆ ನಡುವೆ ಒಂದು ಕೊಂಡಿಯನ್ನು ಕಲ್ಪಿಸುವವರೇ ಈ ಭಾಗವತರು. ಈ ಭಾಗವತರು ಮುಂದಿನ ಪದ್ಯವನ್ನು ಹಾಡಿದಂತೆ ಇನ್ನೊಂದು ವೇಷ ಬರ್ತದೆ. ಹಾಗೆ ಅಭಿನಯಿಸುವವರು, ವೇಷ ಹಾಕಿ ಅಭಿನಯಿಸುವವರು ಮುಮ್ಮೇಳದವರು. ಈ ಕಲೆಯನ್ನು ನಾವು ಎಲ್ಲಿ ನೋಡಬಹುದು ಅಂದರೆ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆ, ಇವುಗಳನ್ನು ಕರಾವಳಿಯ ಜಿಲ್ಲೆಗಳು ಅಂತ ಕರೀತಾರೆ. ಅಷ್ಟರಲ್ಲಿ ಭಾಗವತರು ಸ್ತುತಿ ಹಾಡು ಆರಂಭಿಸಿದರು. ಅಂದರೆ ಮೊದಲಿಗೆ ಗಣಪತಿಯ ಸ್ತುತಿಯನ್ನು ಶುರು ಮಾಡ್ತಾರೆ. ಯಾವುದೇ ಕಾರ್ಯವನ್ನು ಮಾಡಬೇಕಾದರೂ ಇಲ್ಲಿ ಗಣಪತಿಯನ್ನು ಪೂಜೆ ಮಾಡುವುದು ಸಾಮಾನ್ಯ. ಅದೇ ರೀತಿ ಭಾಗವ ಭಾಗವತರು ಸ್ತುತಿ ಹಾಡನ್ನು ಪ್ರಾರಂಭಿಸಿದ ಕೂಡಲೇ ತಾತ ಹೇಳಿದರು, ಮಕ್ಕಳೇ ನೋಡಿ, ಪ್ರಸಂಗ ಆರಂಭವಾಯಿತು. ಈ ದಿನದ ಪ್ರಸಂಗ ಶ್ರೀದೇವಿ ಮಹಾತ್ಮೆ ಎಂದರು. ಎಲ್ಲರೂ ಪ್ರಸಂಗ ನೋಡುತ್ತಾ ಸಂತೋಷಪಟ್ಟರು. ಆ ದಿನ ಯಕ್ಷಗಾನ ಬಯಲಾಟದ ಪ್ರಸಂಗ ಅಂದರೆ ಕತೆ ಯಾವುದು ಅಂದರೆ ಶ್ರೀದೇವಿ ಮಹಾತ್ಮೆ. ಅದನ್ನು ನೋಡಿ ಎಲ್ಲ ಮಕ್ಕಳು, ತಾತ ಎಲ್ಲರೂ ಕೂಡ ಸಂತೋಷಪಟ್ಟರು. ಜಾತ್ರೆಯಲ್ಲಿ ಮಕ್ಕಳೆಲ್ಲ ಏನೆಲ್ಲ ನೋಡಿದ್ರು, ಏನೆಲ್ಲ ತಿಂಡಿ ತಿನಿಸು ತಿಂದರು, ಎಷ್ಟೊಂದು ವಿಷಯಗಳನ್ನು ಕಲಿತ್ಕೊಂಡ್ರಲ್ಲ. ಹಾಗೆ ನೀವು ಕೂಡ ನಿಮ್ಮೂರಿನ ಜಾತ್ರೆಯ ಬಗ್ಗೆ ತಿಳ್ಕೊಳ್ಳಿ, ಅದರ ವಿಶೇಷತೆಯನ್ನು ತಿಳ್ಕೊಳ್ಳಿ, ಯಾವ ರೀತಿ ಅಲ್ಲಿ ಜಾತ್ರೆಯನ್ನು ನಡೆಸ್ತಾರೆ, ಜನರು ಹೇಗೆ ಸೇರ್ತಾರೆ ಅನ್ನೋದನ್ನು ತಿಳ್ಕೊಳ್ಳಿ. ಮತ್ತು ಈ ಪಾಠದ ಬಗ್ಗೆ ಹೆಚ್ಚಿನ ಗಮನವನ್ನು ನೋಡೋಣ ಪದಗಳ ಅರ್ಥದಲ್ಲಿ.
ಇಲ್ಲಿ ಬಳಸಿದಂತಹ ಕೆಲವು ಪದಗಳು ಕಠಿಣ ಪದಗಳ ಅರ್ಥಗಳು: ಸಂಭ್ರಮ ಸಂತೋಷ, ಕಂಗೊಳಿಸು ಶೋಭಿಸು, ನೆರೆ ಸೇರು, ಜನರೆಲ್ಲ ನೆರೆದಿದ್ದರು ಅಂದರೆ ಸೇರಿದ್ರು, ಕಂಗೊಳಿಸಿತು ಅಂದರೆ ಶೋಭಿಸಿತು ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದಾಗ ನಮಗೆ ಖುಷಿ ಆಗ್ತದಲ್ಲ, ಕಂಗೊಳಿಸುತ್ತಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅಂತ. ಜಾತ್ರೆ ಉತ್ಸವ ಅಥವಾ ಪರಿಸೆ ಅಂತ, ಕಡಲೆಕಾಯಿ ಪರಿಸೆ ಅಂತ ಬೆಂಗಳೂರಿನಲ್ಲೆಲ್ಲ ಹೇಳ್ತಾರಲ್ಲ ಅದೇ ರೀತಿ. ಕುತೂಹಲ, ತುಂಬ ಕುತೂಹಲ ಇದೆ ಅಂತ ಹೇಳಿದರೆ ತವಕ, ಕಂಸಾಳೆ ಕಂಚಿನ ತಾಳ, ಸಂಭ್ರಮ ಖುಷಿ ಸಂತೋಷ. ಮಲೆ ಬೆಟ್ಟ ಅಂತ ಹೇಳಿದರೆ, ಮಲೆ ಅಂತ ಹೇಳಿದರೆ ಬೆಟ್ಟ, ಮಲೆ ಮಹದೇಶ್ವರನ ಬೆಟ್ಟ ಅಂತಾರಲ್ಲ ಅದು. ಮಧುರ ಅಂದರೆ ತುಂಬ ಇಂಪಾದ ಹಾಡು. ನಾದ ಧ್ವನಿ, ತಂಡ ಗುಂಪು, ರಥ ತೇರು, ಭಂಗಿ ನಿಲುವು, ಭಿನ್ನ ಬೇರೆ, ಒಡನೆ ತಕ್ಷಣ, ಪ್ರಚಲಿತ ರೂಢಿಯಲ್ಲಿನ, ಪುರಾಣ ಹಿಂದಿನ ಕಾಲದ ಅಥವಾ ಪುರಾಣ ಕಥೆಗಳು ಅಂತ ಹೇಳಿದ್ರೆ ಹಿಂದಿನ ಕಾಲದ ಕಥೆಗಳು ಅಂತ. ಶೈಲಿ ರೀತಿ, ಸಿಂಗರಿಸು ಅಲಂಕರಿಸು, ಮುಂಡಾಸು ಅಂತ ಹೇಳಿದರೆ ಪೇಟ, ತಲೆ ಮೇಲೆ ಹಾಕುವಂತಹ ಒಂದು ಟೋಪಿ ಥರ ಇರ್ತದಲ್ಲ ಅದು. ಅಭಿನಯಿಸು ನಟಿಸು. ಟಿಪ್ಪಣಿ, ಕಂಚು ಅಂತ ಹೇಳಿದರೆ ಒಂದು ಮಿಶ್ರಲೋಹ, ಕಂಚಿನ ಪಾತ್ರೆಗಳು ಬಟ್ಟಲು ಎಲ್ಲ ಸಿಗ್ತದೆ ಅಲ್ಲ, ಅದನ್ನು ಕಂಚು. ಒಂದು ಮಿಶ್ರಲೋಹ, ಲೋಹದಿಂದ ಕಬ್ಬಿಣ ಬೆಳ್ಳಿ ತರಹದ್ದೇ ಇನ್ನೊಂದು, ಕಬ್ಬಿಣ ಮತ್ತು ಬೆಳ್ಳಿ ಲೋಹಗಳು, ಎರಡು ಲೋಹಗಳನ್ನು ಮಿಶ್ರ ಮಾಡಿ ತಯಾರಿಸುವಂಥದ್ದೇ ಒಂದು ಮಿಶ್ರಲೋಹ. ಜೋಳಿಗೆ ಹೆಗಲಿಗೆ ಹಾಕುವ ಬಟ್ಟೆಯ ಚೀಲ. ಚರ್ಮವಾದ್ಯ, ಚರ್ಮದಿಂದ ಸಿದ್ಧಪಡಿಸಿರುವ ಡೋಲು ಅಥವಾ ತಬಲ ಅಥವಾ ಮೃದಂಗದಂತಹ ಸಂಗೀತ ಉಪಕರಣಗಳು. ಲಯ, ಸಂಗೀತ ನೃತ್ಯ ಕಾವ್ಯಗಳಲ್ಲಿರುವ ಗತಿ. ದೇವರ ಗುಡ್ಡ, ಮೈಲಾರಲಿಂಗ, ಮಲೆ ಮಹದೇಶ್ವರನ ಬೆಟ್ಟ ಅಂತ ಹೇಳ್ತಾರಲ್ಲ ದೇವರ ಗುಡ್ಡ, ಅದು. ಮಲೆಮಹದೇಶ್ವರ ಮುಂತಾದ ದೇವರ ಪೂಜೆಗೆ ಮೀಸಲಾದ ಆರಾಧಕರು, ಇವರನ್ನ ಒಂದು ಹೆಸರಿಟ್ಟು ಕರೀತಾರಲ್ಲ, ಅವನ್ನ ದೇವರ ಗುಡ್ಡ ಅಂತ ಕರೀತಾರೆ. ಅಭ್ಯಾಸದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.